ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಿಗೆ ಈ ಶ್ರಾವಣ ಮಾಸದಲ್ಲಿ ಮುಖ್ಯವಾಗಿ ಈ 15ನೇ ಆಗಸ್ಟ್ರಿಂದ 31ರ ಆಗಸ್ಟ್ರವರೆಗೆ ಪಕ್ಷದ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಶ್ರಾವಣ ಮಾಸ ಹುಣ್ಣಿಮೆ ಆಗಿದೆ, ಇನ್ನು ಕೃಷ್ಣಾಷ್ಟಮಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಬರುವಂತಹ 15 ದಿನಗಳ ಕಾಲ ದ್ವಾದಶ ರಾಶಿಗಳಿಗೆ ಯಾವ ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ, ಯಾವ ಪರಿಹಾರಗಳನ್ನು ಮಾಡಿದರೆ ಅದ್ಭುತವಾಗಿರುತ್ತೆ ಅನ್ನುವಂತಹ ವಿಷಯಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸೊ ಈಗ ರಾಶ್ಯಾಧಿಪತಿ ಶನಿ ಪರಮಾತ್ಮರ ಮಕರ ರಾಶಿಯ ಈ 15 ದಿನಗಳ ಭಾವಫಲಗಳನ್ನು ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು ಅನ್ನೋ ರೀತಿಯಲ್ಲಿ ತಿಳ್ಕೊಳ್ಳೋಣ. ಮುಖ್ಯವಾಗಿ ಇನ್ನೇನು ಸಾಡೆ ಸಾತಿ ಬಗೆಹರಿದಿದೆ, 7.5 ವರ್ಷ ಕಾಲ ಅದ್ಭುತವಾಗಿ ನಾವು ಎಷ್ಟು ಕಷ್ಟಗಳನ್ನು, ಎಷ್ಟು ಚಾಲೆಂಜಸ್, ಸಮಸ್ಯೆಗಳನ್ನು ಮೀರಿ ಈ ಹಂತಕ್ಕೆ ಬಂದಿದ್ದೀವಿ. ಆದ್ರೂ ಒಳ್ಳೆಯ ದಿನ ಬರಲಿಲ್ಲ ಅನ್ನುವಂತಹ ವ್ಯಕ್ತಿಗಳಿಗೆ ಈಗ ಒಂದು ಪರೀಕ್ಷೆಯ ಕಾಲ ಅಂತಲೇ ಹೇಳ್ಬೋದು ಈ 15 ದಿನದ ಕಾಲಗಳಲ್ಲಿ. ಮುಖ್ಯವಾಗಿ ನಾವು ನೋಡಿದರೆ ಈ ರಾಶಿಯವರಿಗೆ ಕೇವಲ ಈ ಶನಿ ಪರಮಾತ್ಮ ಮತ್ತು ಚಂದ್ರನ ಅನುಕೂಲತೆಯಿಂದ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ ಫಲಗಳು ಸಿಗ್ತಾ ಇದೆ. ಇನ್ನು ಇತರ ಗ್ರಹಗಳ ಅನನುಕೂಲತೆ ಆಗಿರ್ಬೋದು, ಕೊಡುವಂತಹ ಪ್ರತಿಕೂಲ ಫಲಗಳಾಗಿರಬಹುದು, ಇವರ ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ ಇವರ ಕೋಪವನ್ನು, ಇವರನ್ನು ಪ್ರಚೋದನೆ ಮಾಡುವಂತಹ ಸಂದರ್ಭಗಳಾಗಿರ್ಬೋದು ಜಾಸ್ತಿ ಆಗಿರುತ್ತೆ. ಆದ್ದರಿಂದ ಮುಖ್ಯವಾಗಿ ಈ ಶನಿ ಪರಮಾತ್ಮರು ಕೂಡ ಈಗ ಈ ಹಿಮ್ಮುಖ ಚಾಲನೆಯಿಂದ, ವಕ್ರ ಸಂಚಾರದಿಂದ ಏನಾಗ್ತಾ ಇದೆ ಅಂದರೆ ಬರಬೇಕಾಗಿರುವಂತಹ ಫಲಗಳು ಕೂಡ ಡಿಲೇ ಆಗ್ತಾ ಇದೆ. ಅಂದರೆ ಇವರ ಅಂದ್ಕೊಂಡಿರೋ ಮಟ್ಟಕ್ಕೆ, ಎಕ್ಸ್ಪೆಕ್ಟೇಷನ್ಸ್ಗೆ ತಕ್ಕಂತೆ ಫಲಗಳು ಸಿಗ್ತಾ ಈ ತುಂಬ ವಿಷಯಗಳಲ್ಲಿ ನಿರಾಶೆಯನ್ನು ಹುಡ್ತಾ ಇದ್ದಾರೆ. ಮುಖ್ಯವಾಗಿ ಈ ರಾಹು ಬಂದು ಈ ಕುಟುಂಬ ಸ್ಥಾನ, ಧನಸ್ಥಾನದಲ್ಲಿ ಇರ್ತಾರೆ. ಸೊ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ ಫಲಗಳು ನೀಡ್ತಾ ಇರ್ತಾರೆ. ಆದರೆ ಈಗ ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ರವಿಯು ಈ ರವಿಯ ಸಂಕ್ರಮಣ ಮುಖಾಂತರ ಆಗಸ್ಟ್ 16ರಿಂದ ಇವರು ಅಷ್ಟಮ ರವಿಗೆ ಕನ್ವರ್ಟ್, ಅಂದರೆ 8ನೇ ಮನೆಗೆ ಈ ರವಿಯು ಅಷ್ಟಮ ರವಿ ಭಾವ ಫಲಗಳನ್ನು ಕೊಡ್ತಾ ಇರ್ತಾರೆ. ಯಾಕಂದರೆ ಈ ಅಷ್ಟಮ ಸ್ಥಾನ ಸಾಮಾನ್ಯವಾಗಿ ಯಾವ ಗ್ರಹ ಇದ್ರೂ ಕೂಡ ದೋಷಪೂರಿತವಾಗಿರುವಂತಹ ಸ್ಥಾನ, ಕೆಲವೊಂದು ಸಂಕಷ್ಟಗಳನ್ನು ಕೊಡುವಂತಹ ಸ್ಥಾನ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ಮಕರ ರಾಶಿಯವರಿಗೆ ಏನಪ್ಪ ಅಂದರೆ ಹೆವಿ ವರ್ಕ್ ಅನ್ನೋದು ತುಂಬ ಕಷ್ಟಪಟ್ಟು ತುಂಬ ಹಾರ್ಡ್ ವರ್ಕ್ ಮಾಡುತ್ತಾ ತುಂಬ ಕೆಲಸ ಮಾಡುವಂತಹ ಗಂಟೆಗಳಾಗಿರ್ಬೋದು, ಅಥವಾ heavy work, lot of work ಮಾಡಬೇಕಾಗಿರುತ್ತೆ. ಮಾಡಬೇಕಾಗಿರುವಂತಹ ಕೆಲಸದ ಪ್ರಮಾಣ ಜಾಸ್ತಿ ಆಗಿರುತ್ತೆ.
ಈ ರೀತಿ ಇರುತ್ತೆ, ತುಂಬ ಒತ್ತಡ ಇರುತ್ತೆ. ಅಂದರೆ ತುಂಬ ಮಾಡಬೇಕಾಗಿರುವಂತಹ ಕೆಲಸ ಜಾಸ್ತಿ ಇರುತ್ತೆ, ಬಟ್ ಕೊಟ್ಟಿರುವಂತಹ ನಿಗದಿ ಮಾಡಿರುವಂತಹ ಸಮಯ ಕಮ್ಮಿ ಇರೋದ್ರಿಂದ ಇದೊಂದು ರೀತಿ ಒತ್ತಡದ ರೂಪದಲ್ಲಿ ನಿಮಗೆ ಈ ಸಂದರ್ಭದಲ್ಲಿ ಒತ್ತಡ, ಈ ಕೆಲಸದ ಒತ್ತಡ ಅನ್ನೋದು ತುಂಬ ಭಾರ ಆಗಿರುತ್ತೆ. ಇನ್ನು ಕೆಲವೊಂದು ವಿಷಯಗಳಲ್ಲಿ ಏನಪ್ಪ ಅಂದರೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಆಲ್ಮೋಸ್ಟ್ ಆಗಿದೆ ಅನ್ನುವಂತಹ ಕೆಲವೊಂದು ವಿಷಯಗಳು ಕೊನೆ ಹಂತಕ್ಕೆ ಬಂದಾಗ ಅದು ಸ್ಟಾಪ್ ಆಗೋದಾಗಿರ್ಬೋದು, ಅಥವಾ ಪೋಸ್ಟ್ಪೋನ್ ಆಗೋದಾಗಿರ್ಬೋದು, ಅಥವಾ ಕೆಲವೊಂದು ಅವಾಂತರಗಳಿಂದ ನಿಂತೋಗೋದಾಗಿರ್ಬೋದು. ಈ ರೀತಿ ಸಂದರ್ಭಗಳಿಂದ ತುಂಬ ನಿರಾಶೆ ನಿಸ್ಪೃಹಗಳಿಗೆ ಒಳಗಾಗುವಂಥ ಸಂದರ್ಭಗಳು ಕೂಡ ಗೋಚಾರವಾಗ್ತಾ ಇದೆ. ಎಷ್ಟು ಈಸಿಯಾಗಿ ಆಗುತ್ತೆ ಅಂದ್ಕೊಂಡಿದ್ದೆ, ಈ ಸಣ್ಣ ಕೆಲಸಕ್ಕೆ ಇಷ್ಟು ಜನರ ಪರ್ಮಿಷನ್ ಬೇಕಾ, ಇಷ್ಟು ಜನರ ಅಪ್ರೂವಲ್ಸ್ ಬೇಕಾ, ಇಷ್ಟೊಂದಂತ ಎಕ್ಸ್ಪೆಕ್ಟ್ ಮಾಡಿದರೆ ನಾನು ತುಂಬ ದಿನದಿಂದ ಪ್ರಯತ್ನ ಮಾಡ್ತಿದ್ದೆ. ಈ ರೀತಿ ಮಾತುಗಳನ್ನೋದು ಕೆಲವು ಬಾರಿ ನಮ್ಮ ಇದರಿಂದ ಗೊತ್ತಾಗ್ತಾ ಇರುತ್ತೆ. ಅಂದರೆ ಒಂದು ಸಣ್ಣ ವಿಷಯಕ್ಕೂ ಕೂಡ ತುಂಬ ಕಷ್ಟಪಟ್ಟು ಶ್ರಮೆ, ಅದರಿಂದ ತುಂಬ ಜನಗಳ ಮೇಲೆ ಡಿಪೆಂಡ್ ಆಗಿ ಆ ಕೆಲಸಗಳನ್ನು ಪೂರ್ತಿ ಮಾಡುವಂತಹ ಸಂದರ್ಭಗಳು ಈ ಸಮಯದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಈ ಸಂದರ್ಭದಲ್ಲಿ ಯಾವ ರೀತಿ ಅಂದರೆ, ಎಷ್ಟೇ ತಾಳ್ಮೆಯಿಂದ ಇರೋಣ, ಪ್ರಶಾಂತವಾಗಿರೋಣ, ಸ್ನೇಹ ಭಾವದಿಂದ ಕೆಲವೊಂದು ಕೆಲಸಗಳನ್ನು ಪೂರ್ತಿ ಮಾಡ್ಕೊಳ್ಳೋಣ ಅನ್ನುವ ರೀತಿಯಲ್ಲಿ ನೀವು ಸೆಲ್ಫ್ ಕಂಟ್ರೋಲ್ನ, ಸೆಲ್ಫ್ ಸಸ್ಟೈನನ್ನು ಮಾಡಿಕೊಂಡಿದ್ರೂ ಕೂಡ ಏನಾಗ್ತಾ ಇದೆ ಅಂದರೆ, ಈ ಕುಜನ ಪ್ರಭಾವದಿಂದ, ಮುಖ್ಯವಾಗಿ ಈ ಕುಜಗ್ರಹದ ಪ್ರಭಾವದಿಂದ ಇವರು ಕುಜ ಚತುರ್ಥ ಲಾಭಾಧಿಪತಿಯಾಗಿ ಇವರಿಗೆ ಕುಜ ಮಹಾಶಯ ನಿಮಗೆ ಈ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಕೆಲವೊಂದು ಪರೀಕ್ಷೆ ನೀಡುವಂತಹ ರೀತಿಯಲ್ಲಿ ನಿಮ್ಮ ಅಭಿವೃದ್ಧಿಗೆ, ನಿಮ್ಮ ಡೆವಲಪ್ಮೆಂಟ್ಗೆ, ನಿಮ್ಮ ಪ್ರೋಗ್ರೆಸ್ಗೆ ನಿಮ್ಮ ಆಪ್ತರೇ, ನಿಮ್ಮ ಒಡ ಹುಟ್ಟಿದವರಾಗಿರ್ಬೋದು, ಕುಟುಂಬ ಸದಸ್ಯರಾಗಿರ್ಬೋದು, ಪೋಷಕರಾಗಿರ್ಬೋದು, ನೀವು ಮಾಡುವಂತಹ ಪ್ರಯತ್ನಗಳಿಗೆ ಕಲ್ಲಾಗ್ತಾ ಇರ್ತಾರೆ. ಅಂದರೆ ಅಂತಹ ವಿಷಯಗಳಿಂದ ನಿಮ್ಮ ಅಭಿವೃದ್ಧಿಗೆ ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಅವಾಂತರಗಳ ರೂಪದಲ್ಲಿ ಕೆಲವೊಂದು ವಿಷಯಗಳನ್ನು, ಈ ಮುಖ್ಯವಾಗಿರುವಂತಹ ಪ್ರಯತ್ನಗಳನ್ನು ಪೂರ್ತಿ ಮಾಡದೆ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರ್ತಾರೆ. ಎಷ್ಟು ಕಂಟ್ರೋಲ್ ಮಾಡ್ಬೇಕು ಅಂದ್ಕೊಂಡ್ರು ಅನಾವಶ್ಯಕವಾಗಿ ಕೆಲವೊಂದು ವ್ಯಕ್ತಿಗಳು, ಕೆಲವೊಂದು ಶಕ್ತಿಗಳು ನಿಮ್ಮ ತಾಳ್ಮೆಯನ್ನು ಪ್ರಶ್ನಿಸುವ ರೀತಿಯಲ್ಲಿ ಅನಾವಶ್ಯಕವಾಗಿರುವಂತಹ ವಾದ ವಿವಾದಗಳಿಗೆ, ಜಗಳಗಳಿಗೆ ಈ ಸಂದರ್ಭದಲ್ಲಿ ಸಿಗಾಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಆದ್ದರಿಂದ ಅನಾವಶ್ಯಕವಾಗಿ ಮಾತಿನ ಇನ್ ಕೇಸ್ ಏನಾದರೂ ಸ್ವಲ್ಪ ಡಿಬೇಟ್, ಆರ್ಗ್ಯುಮೆಂಟ್ ರೂಪದಲ್ಲಿ ಹೋಗ್ತಾ ಇದೆ, ಮಾತು ಮಾತು ಬೆಳೀತಾ ಇದೆ, ಇಂತಹ ಸಂದರ್ಭದಲ್ಲಿ ಆ ವಿಷಯವನ್ನು ಅಲ್ಲಿಗೆ ನಿಲ್ಲಿಸೋದು, ಅಂತಹ ಪ್ರದೇಶದಿಂದ ಜಾಗ ಖಾಲಿ ಮಾಡೋದು ಉತ್ತಮವಾಗಿರುತ್ತೆ. ಇದ್ದರೆ, ಇಲ್ಲಾಂದರೆ ಅನಾವಶ್ಯಕವಾಗಿ ವಾದ ವಿವಾದಗಳಾಗಿ, ಮಾನಸಿಕ ಆತಂಕಗಳಾಗಿ ತುಂಬ ನಿಮ್ಮ ಕೆಲವೊಂದು ವಿಷಯಗಳಲ್ಲಿ ಇದು ತುಂಬ ದಿನಗಳ ಕಾಲ ಕಾಡ್ತಾ ಇರುತ್ತೆ. ಕೋಪ ಕಂಟ್ರೋಲ್ ಮಾಡ್ಕೊಳ್ಳೋಣ, ಪ್ರಶಾಂತವಾಗಿರೋಣ, ಯಾಕೆ ಇಷ್ಟೊಂದು ಕೋಪ ಬರ್ತಾ ಇದೆ ಅಂತ ನಿಮ್ಮನ್ನು ನೀವು ಎಷ್ಟು ಸೆಲ್ಫ್ ಸಸ್ಟೈನ್ ಮಾಡಿಕೊಂಡ್ರು, ಕಂಟ್ರೋಲ್ ಮಾಡಿಕೊಂಡ್ರು ನಿಮ್ಮ ಇದೇ ಪ್ರಚೋದನೆ ಮಾಡ್ತಾ ಇರುವಂತಹ ನಿಮ್ಮನ್ನು ಕೋಪಕ್ಕೆ ಅಥವಾ ಆವೇಶಕ್ಕೆ ಕಾಲೆಳೆದೋ ಅಥವಾ ಟೀಕೆ ಮಾಡೋ, ವಿಮರ್ಶೆ ಮಾಡೋ, ನಿಮ್ಮನ್ನು ಅನಾವಶ್ಯಕವಾಗಿ ಜಗಳ ತಗುವಂತಹ, ಅಂದರೆ ಈ ವಿವಾದಗಳಲ್ಲಿ ಸಿಲುಕಿಸುವಂತಹ ಪ್ರಯತ್ನಗಳು ನಡೀತಾ ಇರುತ್ತೆ ಕೆಲವೊಂದು ವ್ಯಕ್ತಿಗಳ ಮುಖಾಂತರ. ಆದ್ದರಿಂದ ನೀವು ಎಷ್ಟು ಬೇಡ ಅಂದ್ರೂ ಕೆಲವೊಂದು ವ್ಯಕ್ತಿಗಳು ಕೆಲಸ ಕಟ್ಕೊಂಡು ನಿಮ್ಮ ಮುಂದೆ ಬಂದು ಪ್ರಚೋದನೆ ಮಾಡ್ತಾ, ಈ ಕೆಲವೊಂದು ವಿಷಯಗಳಲ್ಲಿ ಪ್ರವೋಕ್ ಮಾಡ್ತಾ ಅನಾವಶ್ಯಕವಾಗಿ ವಾದ ವಿವಾದಗಳು ನಡೆಯೋದಕ್ಕೆ ಸಂದರ್ಭಗಳಿರುತ್ತೆ. ಏನು ಅಂದಿದ್ರು ನಿಮ್ಮ ಕೆಲಸ ನೀವು ಮಾಡ್ಕೊಳ್ತಿದ್ರು ನಿಮ್ಮ ಸಹೋದ್ಯೋಗಿಗಳಾಗಿರ್ಬೋದು, ಕುಟುಂಬಸ್ಥರಾಗಿರಬಹುದು, ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ರೀತಿ ಅಂತ ಅಂದರೆ ಅನಾವಶ್ಯಕವಾಗಿ ಇವರ ಹತ್ರ ಯಾಕಪ್ಪ ಮಾತಾಡಿದೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಸಂದರ್ಭಗಳು ಮೌನವಾಗಿದ್ರೂ ಕೂಡ ಕೆಲವೊಂದು ವಿಷಯಗಳು ಅವರು ಮಾತಾಡುವಂತಹ ಮಾತುಗಳಿಂದ ರಿವರ್ಸ್ ಮಾತಾಡುವಂತಹ ಅವಶ್ಯಕತೆಗಳು ಬಂದೇ ಬರುತ್ತೆ. ಆದ್ದರಿಂದ ಎಷ್ಟು ನಿಗ್ರಹ ಅನ್ನೋದು, ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಾಗಿರ್ಬೋದು, ಶಾಂತವಾಗಿ ಪ್ರಾಣಾಯಾಮ, ಯೋಗ ಇತ್ಯಾದಿ ವಿಷಯಗಳಿಂದ ಕೆಲವೊಂದು ವಿಷಯಗಳನ್ನು ಈ ಸಂದರ್ಭದಲ್ಲಿ ಅನಾವಶ್ಯಕವಾಗಿ ವಾದ ವಿವಾದಗಳಿಗೆ ಹೋಗದೆ, ಮಾತಿನ ಗಮನದಲ್ಲಿ ಕ್ಷಣಿಕಾವೇಶಗಳಲ್ಲಿ ನಿರ್ಧಾರಗಳು ತಗೊಳ್ಳದೆ ಇರೋದು ಉತ್ತಮವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಏನಪ್ಪ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ತಾ ಹೋಗ್ತಾ ಇದ್ರೂ ಕೂಡ ಈ ರೀತಿಯ ಅವಾಂತರಗಳು ಬರ್ತಾ ಇರುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಅನಾವಶ್ಯಕವಾಗಿರುವಂತಹ ಪ್ರಯಾಣಗಳು ಜಾಸ್ತಿ ಆಗುತ್ತೆ. ಅದು 1 ರೂಪಾಯಿ ಲಾಭ ಇರಲ್ಲ, ಪ್ರತಿಫಲ ಇರಲ್ಲ, ಬಟ್ ಅನಾವಶ್ಯಕವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಪ್ರಯಾಣಗಳು, ಆ ಪ್ರಯಾಣಗಳಿಂದ ಈ ಆಹಾರ ವ್ಯತ್ಯಯ, ತುಂಬ ಸುಸ್ತಾಗೋದು. ಬಟ್ ಏನಾದರೂ ಪ್ರಯಾಣ ಮಾಡಿ ಕೆಲಸ ಆಗುತ್ತೆ ಅಂದರೆ ಅದರಲ್ಲಿ ಟೈಮು ಲಾಸ್ ಆಗುತ್ತೆ, ಹಣಕಾಸಿನ ಲಾಸು ಆಗ್ತಾ ಇರುತ್ತೆ, ನಷ್ಟ ಆಗ್ತಾ ಇರುತ್ತೆ. ಆದ್ದರಿಂದ ಯಾವುದಾದ್ರೂ ಒಂದು ಟ್ರಾವೆಲ್ನ ಪ್ಲಾನ್ ಮಾಡ್ಕೊಳ್ಳೋಕೆ ಮುಂಚೆ, ಪ್ರಯಾಣವನ್ನು ಸಿದ್ಧತೆ ಮಾಡ್ಕೊಳ್ಳೋಕೆ ಮುಂಚೆ ಎಲ್ಲ ರೀತಿಯಲ್ಲಿ ಕನ್ಫರ್ಮ್ ಮಾಡಿಕೊಂಡು ಮುಂದುವರಿಯೋದು, ಸ್ಟಾರ್ಟ್ ಆಗೋದು ಉತ್ತಮವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಯಾರಾದರೂ ಅಂತೆ ಕಂತೆಗಳನ್ನು ಅದಂತೆ ಇದಂತೆ ಈ ರೀತಿ ಮಾತಾಡ್ತಾರೆ, ಆ ರೀತಿ ಮಾತಾಡ್ತಾರೆ, ಯಾರಾದರೂ ಹೇಳಿರುವಂತಹ ಮಾತುಗಳಿಗೆ ಕಿವಿ ಕೊಡಬೇಡಿ. ಪ್ರಾಮಾಣಿಕವಾಗಿ ಪರೀಕ್ಷೆ ಅಂದರೆ ನೀವು ಕೆಲವೊಂದು ವಿಷಯಗಳನ್ನು ಪ್ರಾಮಾಣಿಕವಾಗಿ ನೋಡಿ, ಕೆಲವೊಂದು ಸಾರಿ ನಮ್ಮ ಕಣ್ಣೇ ನಮ್ಮನ್ನು ಮೋಸ ಮಾಡ್ತಾ ಇರುತ್ತೆ ಅಂತಹ ಸಂದರ್ಭದಲ್ಲಿ. ಬಟ್ ಈ ಪರ್ಟಿಕ್ಯುಲರ್ ಟೈಮಲ್ಲಿ ಈ ಹೇಳಿರೋ ಮಾತನ್ನು ಕೇಳೋದು, ಆ ಮಾತುಗಳಿಂದ ಅನಾವಶ್ಯಕವಾಗಿ ವಾದ ವಿವಾದಗಳಿಗೆ ಹೋಗೋದು ಅಥವಾ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು ಇತ್ಯಾದಿ ವಿಷಯಗಳು ನಡೀತಾ ಇರುತ್ತೆ. ಸೊ ಇಂತಹ ಈ ಕೆಲವೊಂದು ವಿಷಯಗಳ ಪಿತೂರಿ ಇಡುವವರನ್ನು, ಅಂತಕಂತಗಳು ಹೇಳೋರನ್ನು ಅಷ್ಟು ದೂರ ಇಡೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಮತ್ತೊಂದು ವಿಷಯ ಏನಪ್ಪ ಅಂದರೆ, ವೃತ್ತಿ ಉದ್ಯೋಗಗಳಲ್ಲಿ ಉದ್ಯೋಗ ಬದಲಾವಣೆ ಮಾಡ್ತೀನಿ, ಉದ್ಯೋಗ ಚೇಂಜ್ ಮಾಡ್ತೀನಿ ಅಥವಾ ಇರುವಂತಹ ಕೆಲಸವನ್ನು ಬಿಡ್ತೀನಿ ಅನ್ನುವಂತಹ ಆಲೋಚನೆಗಳು ಸದ್ಯಕ್ಕೆ ಈ ರೀತಿ ಸಾಹಸಕ್ಕೆ ಕೈ ಹಾಕಬೇಡಿ.
ಯಾಕಂದರೆ ನೀವು ಒಂದು ಸಾರಿ ನೀವೀಗ ಉದ್ಯೋಗ ಕಳ್ಕೊಂಡ್ರೆ ಮತ್ತೆ ಉದ್ಯೋಗ ಪಡೆಯೋದಕ್ಕೆ ಸಾಕಷ್ಟು ಟೈಮ್ ತಗೊಳ್ಳಬಹುದು. ಆದ್ದರಿಂದ ಎಷ್ಟೇ ಕಷ್ಟ ಇದ್ರೂ ನಿಮ್ಮ ಕಮಿಟ್ಮೆಂಟ್ಗಳಾಗಿರ್ಬೋದು, ನಿಭಾಯಿಸುವಂತಹ ಖರ್ಚುಗಳಾಗಿರ್ಬೋದು, ಇಂತಹ ದೃಷ್ಟಿಯಿಂದ ನಿಮ್ಮ ವೃತ್ತಿ ಉದ್ಯೋಗದಲ್ಲಿ ಕಂಟಿನ್ಯೂ ಮಾಡೋದು ಉತ್ತಮವಾಗಿರುತ್ತೆ. ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು ಉತ್ತಮವಾಗಿರುತ್ತೆ. ಜಾಸ್ತಿ ಕೆಲಸ ಇರುತ್ತೆ, ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀರ. ಸೊ ಏನಪ್ಪ ಈ ಟೈಮಲ್ಲಿ ಕೆಲವೊಂದು ಯಾವ ರೀತಿ ವಿಷಯಗಳಲ್ಲಿ ಅಂದರೆ ತುಂಬ ಏನಾಗುತ್ತೆ ಅಂದರೆ ತುಂಬ ಕೆಲಸ ಹಾರ್ಡ್ ವರ್ಕ್ ಮಾಡಿ ಅಂದರೆ ಕಂಪ್ಲೀಟ್ ಪೇಷನ್ಸ್ನ ಕಳ್ಕೊಂಡು ಯಾರಾದರೂ ಅನಾವಶ್ಯಕವಾಗಿ ನಮ್ಮ ಪೇಷನ್ಸ್ ಟೆಸ್ಟ್ ಮಾಡೋ ರೀತಿಯಲ್ಲಿ ಮಾತಾಡಿದ್ರೆ ಡೆಫಿನೆಟಾಗಿ ಕೋಪ ಬರುತ್ತೆ. ಆ ಕಾರಣದಿಂದ ನಿಮ್ಮ ಕೆಲಸದ ಪ್ರಮಾಣವನ್ನು ಒಂದು ಪ್ಲಾನಿಂಗ್ ಪ್ರಕಾರ ಕಮ್ಮಿ ಮಾಡಿಕೊಳ್ಳಿ. ಕಂಟಿನ್ಯೂಸ್ ಆಗಿ ಮಾಡಿ ಅಂದರೆ ವಿತೌಟ್ ಟೇಕಿಂಗ್ ಎನಿ ಬ್ರೇಕ್, ಯಾವುದೇ ಬ್ರೇಕ್ ತಗೊಳ್ಳದೆ ಗಂಟೆಗಳ ಉದ್ದಕ್ಕೆ ಕೆಲಸ ಮಾಡೋದಲ್ಲ. ಸೊ ಆ ಕೆಲಸದ ಪ್ರಮಾಣವನ್ನು ನಿಮ್ಮ ಶಕ್ತಿಯ ಮೇರೆಗೆ ಅದನ್ನು ಡಿವೈಡ್ ಮಾಡಿಕೊಂಡು ಅಥವಾ ಪ್ರಯಾರಿಟಿ ಬೇಸಿಸ್ ಮೇಲೆ ಕಂಪ್ಲೀಟ್ ಮಾಡೋದಕ್ಕೆ ಮಾಡ್ಕೊಳ್ಳಿ. ಅನಾವಶ್ಯಕವಾಗಿ ಅಕಾರಣಕ್ಕೆ ಕೋಪ ತಂದ್ಕೊಳ್ಳೋ, ಮುಖ್ಯವಾಗಿ ಮನುಷ್ಯನಿಗೆ ಅಕಾರಣಕ್ಕೆ ಬರುವಂತಹ ಕೋಪಾವೇಶಗಳಾಗಿರ್ಬೋದು, ಕ್ಷಣಿಕಾವೇಶದಲ್ಲಿ ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಸಂತೋಷ ಬಂದಾಗ ಆನಂದದಿಂದ ಬಂದಾಗ ಕೊಡುವಂತಹ ಕೆಲವೊಂದು ಭರವಸೆಗಳು, ಅಶ್ಯೂರೆನ್ಸ್ ಗ್ಯಾರಂಟಿಗಳಾಗಿರಬಹುದು, ಬಾಧೆಯಲ್ಲಿ ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಯಾವತ್ತೂ ನಮ್ಮ ಜೀವನಕ್ಕೆ ಕುತ್ತು ತರುತ್ತೆ. ಆದ್ದರಿಂದ ಇಂತಹ ವಿಷಯಗಳಿಂದ ಸ್ವಲ್ಪ ದೂರ ಇರಬೇಕಾಗಿರುತ್ತೆ. ಇನ್ನು ಆರೋಗ್ಯ, ಹಣಕಾಸಿನ ವಿಷಯಗಳಲ್ಲಿ ಸ್ವಲ್ಪ ಏರುಪೇರುಗಳನ್ನೋದು ಕಾಣಿಸ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಕೂಡ ಶಿವ ಅಷ್ಟೋತ್ತರ ನಾಮವನ್ನು ಜಪ ಮಾಡೋದು, ಪರಮೇಶ್ವರನ ಈ ಶಿವಾಷ್ಟಕವನ್ನು ಪಠನೆ ಮಾಡೋದು, ಈ ಶಿವನ ಆರಾಧನೆ ಮಾಡೋದು, ಈ ಶ್ರಾವಣ ಮಾಸ ಆಗಿರೋದ್ರಿಂದ ಸೋಮವಾರದಂದು ಪರಮಶಿವನಿಗೆ ಅಭಿಷೇಕ ಮಾಡೋದು ಇತ್ಯಾದಿ ವಿಷಯಗಳಿಂದ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಸುಧಾರಣೆ, ಸ್ವಲ್ಪ ಕೋಪ ಕಮ್ಮಿ ಆಗುವಂಥ ಸಂದರ್ಭಗಳು ಬರ್ತಾ ಇರುತ್ತೆ. ಆ ಪರಮೇಶ್ವರನ ಆಶೀರ್ವಾದ ಇರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀ.